ದಿನಕ್ಕೆ ನೂರಾರು ಹೆಣಗಳನ್ನ ಸುಡೋ ಇಲ್ಲಿ ಹೆಣ ಸುಡ್ಲಿಕ್ಕೆ ಕ್ಯೂ ನಿಂತಿರ್ತಾರೆ. ಒಂದ್ ಕಡೆ ಹೆಣ ಸುಟ್ರೆ ಇನ್ನೊಂದ್ ಕಡೆ ಹೆಣದ ಮೇಲಿನ ಚಿನ್ನನ ಹುಡುಕ್ತಾ ಇರ್ತಾರೆ. ಮತ್ತೊಂದ್ ಕಡೆ ಅದೇ ಜಾಗದಲ್ಲಿ ಮೀನನ್ನು ಹಿಡಿತಾ ಇರ್ತಾರೆ. ಎಂತ ವಿಪರ್ಯಾಸ ಅಲ್ವಾ? ಸ್ನೇಹಿತರೆ ನಮಸ್ಕಾರ, Kashi ಎರಡನೇ ಭಾಗಕ್ಕೆ ಸ್ವಾಗತ. ಪ್ರಪಂಚದ ಅತಿ ದೊಡ್ಡ ಸ್ಮಶಾನ, ದಿನಕ್ಕೆ ನೂರಾರು ಹೆಣಗಳನ್ನ ಸುಡುವಂತಹ Kashi ಯ ಮಣಿಕರ್ಣಿಕಾ ಘಾಟ್ಗೆ ನಾವೀಗ ಹೋಗ್ತಾ ಇದ್ದೀವಿ.
ಮಣಿಕರ್ಣಿಕಾ ದ್ವಾರ ಅಂತ ಹಾಕಿದ್ದಾರೆ, ಅದ್ರೊಳಗಡೆ ಹೋಗೋಣ ಬನ್ನಿ.
Kashi ಯ ಗಂಗಾ ನದಿಯ ದಂಡೆಯಲ್ಲಿ ಹತ್ತಾರು ಘಾಟ್ಗಳಿವೆ. ಅದರಲ್ಲಿ ಈ ಮಣಿಕರ್ಣಿಕಾ ಘಾಟು ವಿಶ್ವ ಪ್ರಸಿದ್ಧವಾದ ಘಾಟ್ ಆಗಿದೆ. ಯಾಕಂದ್ರೆ ಅಲ್ಲಿ ನೂರಾರು ಹೆಣಗಳನ್ನ ಪ್ರತಿದಿನ ಸುಡ್ತಾರೆ.
ಪುಣ್ಯಭೂಮಿಗೆ ಹೋಗ್ತಾ ಇದೀವೋ. ವಾ ವಾ ವಾ, ಪುಣ್ಯಭೂಮಿ, ಮೋಕ್ಷ ಭೂಮಿ.
ನಾಲ್ಕು ಜನ ಹೋಗಕ್ಕಾಗಲ್ಲ ಈ ದಾರಿಲಿ, ಪ್ರತಿ ದಿವಸ ನೂರಾರು ಹೆಣಗಳನ್ನ ಹೊತ್ಕೊಂಡು ಹೋಗ್ತಾರೆ. ಸ್ನೇಹಿತರೆ, ಈಗ ನಿಮ್ಗೆ ಅದ್ಭುತಗಳನ್ನ ತೋರಿಸ್ತೀನಿ. Kashi ಯ ಹೆಣ ಹೊರುವ ದಾರಿಗಳಲ್ಲಿ ಇಂತಹ ಅದ್ಭುತ ದೇವಸ್ಥಾನಗಳನ್ನ ಹೆಜ್ಜೆ ಹೆಜ್ಜೆಗೂ ನೀವು ನೋಡ್ಬೋದು. ತುಂಬಾ ಸುಂದರವಾದ ಕೆತ್ತನೆಗಳಿರ್ತವೆ. ಮತ್ತೆ ಸಣ್ಣ ಪುಟ್ಟ ದೇವಸ್ಥಾನಗಳು ಅಂದ್ರೆ ಸುಮಾರು ಐವತ್ತು ಅರವತ್ತು ಅಡಿ ಎತ್ತರವಾದ ಗೋಪುರಗಳೆಲ್ಲ ಈ ದೇವಸ್ಥಾನಗಳನ್ನ ಯಾಕಪ್ಪ ಸಾವಿರಾರು ವರ್ಷದಿಂದ ಬಿಟ್ಟಿದ್ದಾರೆ ಒಡೆದುಳಿಸ್ದಂಗೆ ಅಂತ. ಕಾರಣ ಏನು ಅಂದ್ರೆ ಇಂತಹ ಸಣ್ಣ ಪುಟ್ಟ ದೇವಸ್ಥಾನಗಳಲ್ಲಿ ಚಿನ್ನ, ಬೆಳ್ಳಿ, ವಜ್ರ, ವೈಡೂರ್ಯಗಳ ಸಂಖ್ಯೆ ಕಡಿಮೆ ಇರ್ತಿತ್ತು. ಅದಕ್ಕೋಸ್ಕರ ಇವುಗಳನ್ನ ಅದೇ ರೀತಿ ಉಳಿಸಿದ್ದಾರೆ. ಈಗ ನೀವು ನೋಡ್ತಾ ಇರೋದು ದಿನನಿತ್ಯ ಹೆಣ ಸುಡ್ಲಿಕ್ಕೆ ಬೇಕಾದಂತಹ ಸೌದೆಗಳು.
ಸೌದೆಗಳು.
ಇದು ಇಲ್ಲಿ ಒಂದು ದೊಡ್ಡ ವ್ಯಾಪಾರ ಆಗಿದೆ. ಸ್ನೇಹಿತರೆ, ನಾನು ಆಗ್ಲೇ ಹೇಳ್ದೆ, ಇಬ್ರು ಓಡಾಡಕ್ ಆಗಲ್ಲ ಈ ಜಾಗದಲ್ಲಿ, ಹೇಗೆ ಹೆಣ ತರ್ತಾರೆ ಅಂತೀರಾ? ಈಗ ತೋರಿಸ್ತೀನಿ ನೋಡಿ. ದಿನವೊಂದಕ್ಕೆ ನೂರರಿಂದ ಇನ್ನೂರು ಹೆಣಗಳನ್ನ ಸುಡುವ ಮಹತ್ವ ಏನಿದೆ ಈ ಘಾಟ್ನಲ್ಲಿ ಅಂತೀರಾ? ಮಣಿಕರ್ಣಿಕಾ ಅಂತ ಅಂದ್ರೆ ಸಂಸ್ಕೃತದಲ್ಲಿ ಕಿವಿಯೋಲೆ ಅಂತ. ಸ್ನೇಹಿತರೆ, ಇಲ್ಲಿನ ರೋಚಕವಾದ ಕಥೆಯನ್ನ ಸಂಕ್ಷಿಪ್ತವಾಗಿ ತಿಳ್ಕೊಳ್ಳೋಣ. ಶಿವನ ಪತ್ನಿ ಸತೀದೇವಿ ತನ್ನ ತಂದೆ ನಡೆಸುತ್ತಿದ್ದ ಯಜ್ಞಕ್ಕೆ ಹೋಗುವ ಕತೆ ಕೇಳಿರ್ತೀರಾ.
ಅವ್ರಿಂದೆ ಹೋಗಿ ಬಂದ್ಬಿಡ್ಬೋದಾಗಿತ್ತು.
ತವರಿಗೆ ಬಂದ ಸತೀದೇವಿಯನ್ನ ಮತ್ತೆ ಶಿವ ಬಂದಿರಲ್ಲ.
ಅಬಾ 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 ಅಬಾ, ನೋಡಪ್ಪ ಇಲ್ಲಿ ಬರ್ರಿ, ಇಲ್ಲೇ ಇಲ್ಲೇ.
ಸತೀದೇವಿಯ ಮುಂದೆಯೇ ಪತಿಯನ್ನ ನಿಂದಿಸಿದಾಗ ಸತೀದೇವಿಯು ಅಗ್ನಿ ಪ್ರವೇಶ ಮಾಡುತ್ತಾರೆ. ನಂತರ ಅರ್ಧಂಬರ್ಧ ಸುಟ್ಟ ದೇಹವನ್ನ ಶಿವ ಎತ್ಕೊಂಡು ಅಲಿತಿರ್ಬೇಕಾದ್ರೆ ಸತೀದೇವಿಯ ಕಿವಿಯೋಲೆ ಬಿದ್ದಂತಹ ಜಾಗ ಇದು. ಆದುದರಿಂದ ಇದನ್ನ Manikanrnika Ghat ಅಂತ ಕರೀತಾರೆ. ಇಲ್ಲಿ ಹೆಣಗಳನ್ನ ಸುಟ್ರೆ ಮೋಕ್ಷ ಸಿಗುತ್ತದೆ ಎಂಬ ನಂಬಿಕೆಯಿಂದ ಇಲ್ಲಿ ಬಂದು ಹೆಣ ಸುಡ್ತಾರೆ. ದಿನಕ್ಕೆ ನೂರರಿಂದ ಇನ್ನೂರು ಹೆಣಗಳನ್ನ ಸುಡ್ತಾರೆ. ಲೆಕ್ಕ ಅಂತೂ ಸಿಗಲ್ಲ, ಅಷ್ಟೊಂದು ಹೆಣಗಳನ್ನ ನೀವು ನೋಡ್ಬೋದು. ಮುಂದೆ ನಾನು ತೋರಿಸ್ತೀನಿ. ಈ ರೀತಿ ಗಂಗೆಯಲ್ಲಿ ಆ ತಂದಂತಹ ಹೆಣವನ್ನ ಮುಳುಗಿಸಿ ನಂತರ ಈ ರೀತಿ ಆ ಮೇಲ್ಗಡೆ ಸುಡುವಂತಹ ಜಾಗಕ್ಕೆ ತಗೊಂಡೋಗ್ತಾರೆ. ಹಿಂದೆ ಸೌದೆಗಳನ್ನ ತಗೊಂಡೋಗ್ತಾರೆ. ಮುಂದೆ ಮೇಲೆ ಹೋಗ್ತಾ ಹೋಗ್ತಾ ಆ ರೋಚಕ ಇದು ಹೆಣ ಸುಡುವ ಜಾಗಗಳು ಇವೆಲ್ಲ ಸ್ಮಶಾನ, ಪ್ರಪಂಚದಲ್ಲಿ ಅತಿ ದೊಡ್ಡ ಸ್ಮಶಾನ, ಮಹಾ ಸ್ಮಶಾನ ಅನ್ನೋ ಜಾಗವನ್ನ ಈಗ ತೋರಿಸ್ತೀನಿ. ಬನ್ನಿ ಮುಂದೆ ಹೋಗೋಣ.
ಶವಗಳನ್ನ ಸುಡ್ಲಿಕ್ಕೂ ಕೂಡ ಕೆಲವೊಂದು ಪದ್ಧತಿಗಳಿರ್ತವೆ. ಅದೇನು ಅಂತ ಅಂದ್ರೆ, ಈಗ ನಾನು ತೋರ್ಸೋ ಜಾಗದಲ್ಲಿ ಹೋಗಿ ಶವನ ನೀರ್ನಲ್ಲಿ ಅಂದ್ರೆ ಗಂಗಾ ನದಿಯಲ್ಲಿ ಮುಳುಗಿಸಿ ಮೇಲ್ಗಡೆ ಎತ್ಕೊಂಡ್ ಬರ್ತಾರೆ. ಮೇಲೆ ಬಂದಂತ ಶವಗಳನ್ನ ಸರತಿ ಸಾಲಿನಲ್ಲಿ ಇಟ್ಟಿರ್ತಾರೆ, ಒಂದ್ರಿಂದೆ ಒಂದು. ಈಗ ನಾನು ತೋರಿಸ್ತೀನಿ, ಯಾವ ಜಾಗದಲ್ಲಿ ಖಾಲಿ ಆಗಿರುತ್ತೋ ಆ ಜಾಗದಲ್ಲಿ ಆ ಶವವನ್ನ ಸುಡ್ಲಿಕ್ಕೆ ಇಟ್ಟಿರ್ತಾರೆ. ನೋಡಿ, ಇಲ್ಲೊಂದಿದೆ, ಮುಂದೆ ಅಲ್ಲಿ ಅಲ್ಲೊಂದಿದೆ ಆ ಜಾಗದಲ್ಲಿ, ಆ ಇನ್ನು ಮುಂದೆ ಅಲ್ಲೊಂದಿದೆ. ಈಗ ಇನ್ನೂ ಕೆಳಗಡೆಯಿಂದ ಬರ್ತಾ ಇದ್ದಾವೆ. ನಾವು ಬಂದು ಕೇವಲ ಒಂದು ಹತ್ತು ನಿಮಿಷ ಆಗಿರ್ಬೋದು. ಹತ್ತು ನಿಮಿಷಕ್ಕೆ ಐದಾರು ಶವಗಳನ್ನ ಇಲ್ಲಿ ತಂದಿದ್ದಾರೆ. ಇನ್ನೂ ವಿಶೇಷ ಏನು ಅಂತ ಅಂದ್ರೆ, ಇಲ್ಲಿ ಆ ಅರ್ಧಂಬರ್ಧ ಸುಟ್ಟಂತಹ ದೇಹದ ಬಿಡಿ ಭಾಗಗಳನ್ನ ಆ ನೀರಿಗೆ ಎಸೆಯುವಂತಹ ವ್ಯವಸ್ಥೆ ಇದೆ.
ಇವೆಲ್ಲ ಅವೇ, ಎಲ್ಲ ಅವೇ.
ಅದು ಯಾಕೆ ಅಂತ ಗೊತ್ತಿಲ್ಲ. ನಾನು ಈಗ ತೋರಿಸ್ತೀನಿ ನಿಮ್ಗೆ ಅದು ಯಾವ ರೀತಿ ಆ ಅರ್ಧಂಬರ್ಧ ಸುಟ್ಟಂತಹ, ನೋಡಿ ಈಗ ಕಾಣ್ತಾ ಇದೆಯಲ್ಲ ಆ ದೇಹವನ್ನ ಆ ಒಂದ್ ಕಡೆ ಒಂದ್ ಸ್ವಲ್ಪ ಬಿಸಿ ಆರೋ ತನಕ ಮೇಲ್ಗಡೆ ಆ ತೆಗೆದಿಕ್ತಾರೆ ಬೆಂಕಿಯಿಂದ. ಅದಾದ್ಮೇಲೆ ಕೆಳಗಡೆಗೂ ಹಾಕ್ತಾರೆ. ಆದ್ರೆ ಅವರ ಭಾವನೆಗಳಿಗೆ ಧಕ್ಕೆ ಬರ್ದಂತೆ ನಾನು ವಿಡಿಯೋ ಮಾಡ್ತಾ ಇದ್ದೀನಿ. ಯಾಕೆಂದ್ರೆ ಮೊದಲೇ ದುಃಖದಲ್ಲಿರ್ತಾರೆ, ಆ ಅವರಿಗೆ ಗೊತ್ತಾಗ್ದಿದ್ದಂತೆ ನಾನು ವಿಡಿಯೋ ಮಾಡ್ತಾ ಇದ್ದೀನಿ. ಆ ನೀರಿಗೆ ಹಾಕುವಂತ ವ್ಯವಸ್ಥೆ ನೋಡಿ, ಇಲ್ಲಿಂದಲೇ ಕೆಳಗಡೆ ಎಸೆಯುವಂತ ಆ ಜನನ ನಾನು ನಿಮಗೆ ತೋರಿಸ್ತೀನಿ ಮುಂದೆ. ಸ್ನೇಹಿತರೆ, ಇನ್ನೊಂದು ವಿಶೇಷ ಏನು ಅಂದ್ರೆ, ಪ್ರಪಂಚದಲ್ಲೇ ಜನವಸತಿ ಇರುವಂತಹ ಅತ್ಯಂತ ಹಳೆಯದಾದ ನಗರ ಇದು.
ವಿಚಾರ ಏನು ಅಂದ್ರೆ, ಪ್ರಪಂಚದಲ್ಲಿ ಅತ್ಯಂತ ಹಳೆಯದಾದ ಜನವಸತಿ ಇರುವ ನಗರ ಇದು.
ನೀವು ಕೇಳಿರ್ತೀರಾ ಪೆರುವಿನ ಮಿಚು ಪಿಚ್ಚು ಆಗಿರ್ಬೋದು, ಮತ್ತೆ ಹರಪ್ಪ, ಮೊಹೆಂಜೊದಾರೋ ಅಂತ ನಗರಗಳನ್ನ ಕೇಳಿರ್ತೀರಿ. ಆ ನಾಗರಿಕತೆಗಳೆಲ್ಲ ಹಾಳಾಗಿದಾವೆ. ಆದ್ರೆ ಅದಕ್ಕಿಂತ ಹಳೆಯ ನಾಗರಿಕತೆ ಇಲ್ಲಿ ಜನವಸತಿ ಇರುವಂತಹ ನಾಗರಿಕತೆ. ಇಲ್ಲಿ ವಿಡಿಯೋ ಮಾಡೋದು ತುಂಬಾ ಕಷ್ಟ. ಯಾಕೆಂದ್ರೆ ಆ ಇಲ್ಲಿ ಬಂದಿರೋರೆಲ್ಲ ಹೆಚ್ಚು ಕಡಿಮೆ ಶವ ತಂದಿರೋರೇ ಆಗಿರ್ತಾರೆ. ಅವರ ಭಾವನೆಗಳು ಮತ್ತೆ ದುಃಖ ದುಮ್ಮಾನಗಳು ತುಂಬಾ ಇರ್ತವೆ. ಅಂತವ್ರಿಗೆಲ್ಲ ತೊಂದ್ರೆ ಕೊಟ್ಕೊಂಡು ಆಮೇಲೆ ತುಂಬಾ ಜನ ಕೂಡ ಇರ್ತಾರೆ. ನೋಡಿ, ಆ ರೀತಿ ಜನ ಇರ್ತಾರೆ, ಮಧ್ಯಕ್ಕೆ ಹೋಗಕ್ಕಾಗಲ್ಲ. ಅಲ್ಲೆಲ್ಲ ತುಂಬಾ ಶವಗಳು ಸುಡ್ತಾ ಇರ್ತಾರೆ, ತುಂಬಾ ಆ, ಬಿಸಿ ಇರುತ್ತೆ. ಆ ನಾನು ಆಗ್ಲೇ ಹೇಳ್ದೆ ಅರ್ಧಂಬರ್ಧ ಸುಟ್ಟಂತಹ ಶವವನ್ನ ಎಸೆಯೋದ್ನ ತೋರಿಸ್ತೀನಿ ಅಂತ. ಈಗ ನಾನ್ ನಿಮಗ್ ತೋರಿಸ್ತೀನಿ. ದೂರದಿಂದಲೇ ನೋಡಿ, ಅವರು ಕೆಳಗಡೆ ಹಾಕ್ತಾ ಇದ್ದಾರೆ ಆ ನೀರಿಗೆ. ಈಗ ಎಸೆಯೋದ್ರ ಬಗ್ಗೆ ನಿಮ್ಗೆ ಏನಾದ್ರೂ ವಿಚಾರಗಳು ಗೊತ್ತಿದ್ರೆ ದಯವಿಟ್ಟು ಕಾಮೆಂಟ್ ನಲ್ಲಿ ತಿಳಿಸಿ, ನನ್ಗಂತೂ ಗೊತ್ತಿಲ್ಲ. ಅವರವರ ಪದ್ಧತಿಗಳಂತೆ ಎಲ್ಲ ರೀತಿಯ ವಿಧಿವಿಧಾನಗಳನ್ನ ಇಲ್ಲಿ ಪೂರೈಸ್ತಾರೆ. ಮತ್ತೊಂದು ರೋಚಕ ವಿಚಾರ ಏನು ಅಂದ್ರೆ, ವರ್ಷದ ಮುನ್ನೂರ ಅರವತ್ತೈದು ದಿನಗಳು ಹೆಣಗಳನ್ನ ಸುಡ್ತಾನೆ ಇರ್ತಾರೆ. ನೋಡಿ, ಈ ರೀತಿ ಸಾಲು ಸಾಲಾಗಿ ಒಂದ್ರಿಂದೆ ಒಂದು ಹೆಣಗಳು ಬರ್ತಾನೆ ಇರ್ತವೆ. ಈ ಸನ್ನಿವೇಶಗಳು ಎಷ್ಟೇ ಭಯಾನಕವಾಗಿದ್ರೂ ಇದೆಲ್ಲ ಆಧ್ಯಾತ್ಮಿಕವಾಗಿ ಮತ್ತೆ ಆ ಹಿಂದೂಗಳ ನಂಬಿಕೆಯಿಂದ ತುಂಬಿರುವುದರಿಂದ ಇದಕ್ಕೆ ಅಂತಹ ಭಯ ಏನಿರಲ್ಲ. ಇಲ್ಲಿ ನಾರ್ಮಲ್ ಆಗೇ ಇರ್ತಾರೆ ಎಲ್ಲ ಜನ.
ಸ್ನೇಹಿತರೆ, ಪ್ರಪಂಚದ ಬೇರೆ ಬೇರೆ ದೇಶಗಳಿಂದ ಅತಿ ಹೆಚ್ಚು ಪ್ರವಾಸಿಗರು ಭೇಟಿ ನೀಡುವಂತಹ ಸ್ಥಳ ಈ Kashi. ಯಾಕಂದ್ರೆ ಇಲ್ಲಿನ ಆ ಈ ಸ್ಮಶಾನವನ್ನ ಅಥವಾ Manikanrnika Ghat ಆಗಿರ್ಬೋದು, ಬೇರೆ ಬೇರೆ ಘಾಟ್ಗಳನ್ನ ನೋಡ್ಲಿಕ್ಕೆ ವಿದೇಶಿ ಪ್ರವಾಸಿಗರ ದಂಡೇ ಬರ್ತದೆ ಅನ್ನೋದು ಮತ್ತೊಂದು ವಿಶೇಷ. ಇದ್ರ ಜೊತೆಗೆ ವಿದೇಶಿಯರು ಇಲ್ಲಿ ನಡೆಯುವ ಶವ ಸಂಸ್ಕಾರವನ್ನ ಗಂಟೆಗಟ್ಟಲೆ ನಿಂತ್ಕೊಂಡು ನೋಡ್ತಿರ್ತಾರೆ. ಮತ್ತೆ ಇದಕ್ಕೆ ಮತ್ತೊಂದು ಹೆಸರು ಇದೆ, ಯಾವಾಗಲೂ ಉರಿಯುತ್ತಿರುವ ಘಾಟ್ ಅಂತ ಕರೀತಾರೆ. ನೋಡಿ, ನನ್ನ ಸುತ್ತಲೂ ಹೆಣಗಳನ್ನ ಸುಡ್ತಾ ಇದ್ದಾರೆ. ಇಲ್ಲಿ ಕೆಲಸ ಮಾಡೋರ್ಗೆ ಏನ್ ಅನ್ನಿಸ್ತದೋ ಗೊತ್ತಿಲ್ಲ, ಆದ್ರೆ ಇಲ್ಲಿಗೆ ಬರುವ ನನ್ನಂತ ಪ್ರವಾಸಿಗರಿಗೆ ಜೀವನ ನಶ್ವರ ಅನ್ನಿಸ್ಬಿಡ್ತದೆ. ಮನುಷ್ಯನೇ ಮನುಷ್ಯನನ್ನ ಸುಡೋದು ಎಷ್ಟು ಭಯಾನಕ ಅಲ್ವಾ? ನನ್ನಿಂದ ಆಗಲ್ಲ, ಬನ್ನಿ ಮುಂದೆ ಹೋಗೋಣ. ಗಂಗಾ, ಯಮುನಾ, ಸರಸ್ವತಿ ಈ ಮೂರೂ ನದಿಗಳು ಮನುಷ್ಯನ ಪಾಪವನ್ನ ತೊಳೆದು ಮೋಕ್ಷಕ್ಕೆ ದಾರಿ ಮಾಡಿಕೊಡ್ತಾರೆ ಅನ್ನೋದು ಒಂದು ನಂಬಿಕೆ. ಈಗ ನೀವು ನೋಡ್ತಾ ಇರೋ ದೃಶ್ಯ ಏನು ಅಂದ್ರೆ, ಫಸ್ಟ್ ಫ್ಲೋರ್ ಅಲ್ಲಿ ಹೆಣಗಳನ್ನ ಸುಡ್ತಾ ಇರ್ತಾರೆ. ಸುಟ್ಟು ಬೂದಿ ಆದ್ಮೇಲೆ ಸಿಗುವಂತಹ ಇದ್ಲುಗಳಲ್ಲಿ ಮತ್ತೆ ಆ ದೇಹದ ಅವಯವಗಳಲ್ಲಿ ಸಿಗುವಂತಹ ಚಿನ್ನ, ಬೆಳ್ಳಿ ಮತ್ತೆ ಅಮೂಲ್ಯ ವಸ್ತುಗಳನ್ನ ಹುಡುಕ್ತಾ ಇರುವಂತಹ ದೃಶ್ಯ ಇದು. ಇಲ್ಲಿಗೆ ಬಂದಂತಹ ದೇಹಗಳು ಅಥವಾ ಹೆಣಗಳನ್ನ ಗಂಗಾ ನದಿಯಲ್ಲಿ ಸ್ನಾನ ಮಾಡಿಸಿ ನಂತರ ಸುಡ್ಲಿಕ್ಕೆ ತಗೊಂಡು ಹೋಗುವಂತಹ ದೃಶ್ಯ ಇದು. ಒಂದೇ ಸ್ಕ್ರೀನ್ ಅಲ್ಲಿ ಮೂರು ದೃಶ್ಯಗಳು ಯಾವ ರೀತಿ ಬರ್ತಾ ಇದಾವೆ ನೋಡಿ. ಈಗ ದಿನಕ್ಕೆ ನೂರಾರು ಹೆಣಗಳನ್ನ ಸುಡೋ ಇಲ್ಲಿ ಹೆಣ ಸುಡ್ಲಿಕ್ಕೆ ಕ್ಯೂ ನಿಂತಿರ್ತಾರೆ. ಒಂದ್ ಕಡೆ ಹೆಣ ಸುಟ್ರೆ ಇನ್ನೊಂದ್ ಕಡೆ ಹೆಣದ ಮೇಲಿನ ಚಿನ್ನನ ಹುಡುಕ್ತಾ ಇರ್ತಾರೆ, ಮತ್ತೊಂದ್ ಕಡೆ ಅದೇ ಜಾಗದಲ್ಲಿ ಮೀನನ್ನು ಹಿಡಿತಾ ಇರ್ತಾರೆ. ಎಂತ ವಿಪರ್ಯಾಸ ಅಲ್ವಾ? ಎಲ್ಲಿ ಯಮಧರ್ಮರಾಯ ಇರ್ತಾನೋ ಅಲ್ಲಿ ಅವನ ವಾಹನವೂ ಇರ್ತದೆ ಅನ್ನೋದನ್ನ ಇಲ್ಲಿ ನೀವು ನೋಡ್ಬೋದು. ಜೊತೆಗೆ ನಾನು ಇನ್ನೊಂದು ವಿಚಾರವನ್ನ ಮರ್ತ್ಬಿಟ್ಟಿದ್ದೆ. ಇಲ್ಲಿ ಸುಡೋ ದೇಹಕ್ಕೆ ಇಂತಿಷ್ಟು ಪ್ರೈಸ್ ಅಂತ ಹೇಳಿ ಫಿಕ್ಸ್ ಮಾಡ್ತಾರೆ. ಜೊತೆಗೆ ಯಾವ ಸೌದೆಯಿಂದ ಸುಡ್ತಾರೆ ಅನ್ನೋದು ಮುಖ್ಯ. ಇಲ್ಲಿ ಗಂಧದಿಂದ ಸುಡ್ತಾರೋ ಅಥವಾ ಬೇರೆ ಬೇರೆ ಯಾವ್ದಾದ್ರು ಸೌದೆಯಿಂದ ಸುಡ್ತಾರೋ ಅನ್ನೋದು ಮುಖ್ಯವಾಗಿರ್ತದೆ. ಅದಕ್ಕೆ ತಕ್ಕಂತೆ ಆ ಪ್ರೈಸ್ ಅನ್ನ ನಿರ್ಧಾರ ಮಾಡ್ತಾರೆ. ಇಲ್ಲಿ ನೀವೆಲ್ಲೇ ನೋಡಿದ್ರು ಒಂದ್ ಕಡೆ ದುಃಖ ಕಣ್ಣಿಗ್ ಕಂಡ್ರೆ ಮತ್ತೊಂದ್ ಕಡೆ ಆ ದುಃಖದಿಂದಲೇ ತಮ್ಮ ಹೊಟ್ಟೆಯನ್ನ ತುಂಬಿಸ್ಕೊಳ್ಳೋ ಅಂತಹ ಜನ ಹಲವಾರು ಜನ ನಿಮ್ ಕಣ್ಣಿಗ್ ಕಾಣ್ತಾರೆ. ಈಗ ನಾವು ನಿಂತಿದೀವಲ್ಲ, ಈ ಜಾಗದವರೆಗೂ ನೀರ್ ಬರುತ್ತಂತೆ ನದಿ ನೀರು. ಇಲ್ಲಿ ಹಲವಾರು ದೇವಸ್ಥಾನಗಳು ಮುಳುಗಡೆ ಆಗಿದ್ದಾವೆ. ಕೆಲವು ದೇವಸ್ಥಾನಗಳು ಅದೇನೋ ಗೊತ್ತಿಲ್ಲ ವಾಲ್ ಕಂಡಿದ್ದಾವೆ. Kashi ಯ ಗಂಗಾ ನದಿಯ ತೀರದಲ್ಲಿ ಎಲ್ಲಿ ನೋಡಿದ್ರೂ ಹೆಜ್ಜೆ ಹೆಜ್ಜೆಗೆ ದೇವಸ್ಥಾನಗಳು ನಿಮಗೆ ಸಿಗ್ತವೆ. ಜೊತೆಗೆ ಈ ಗಂಗಾ ನದಿಯ ದಡ ಇದೆಯಲ್ಲ, ಆ ದಡದಲ್ಲಿ ಕಟ್ಟಿರುವಂತಹ ಹಲವಾರು ದೇವಸ್ಥಾನಗಳು ನೀರಿನಲ್ಲಿ ಮುಳುಗಡೆ ಆಗಿದ್ದಾವೆ. ಈಗ ಎದುರುಗಡೆ ಕಾಣ್ತಾ ಇದೆಯಲ್ಲ, ಈ ಗೋಪುರದ ತಳಭಾಗ ಕೂಡ ಮುಳುಗಡೆ ಆಗಿದೆ. ಮಣಿಕರ್ಣಿಕಾ ಘಾಟಿಂದ Kashi ವಿಶ್ವನಾಥ ದೇವಸ್ಥಾನ ನೂರು ಮೀಟರ್ ದೂರ ಇದ್ರೆ ಮಣಿಕರ್ಣಿಕಾ ಕುಂಡ ಮತ್ತೆ ರತ್ನೇಶ್ವರ ಮಹಾದೇವ ಅಂತ ದೇವಸ್ಥಾನಗಳು ಇದಾವೆ. ಅವು ಜೊತೆಗೆ ಹಲವಾರು ದೇವಸ್ಥಾನಗಳು ಈ ಗಂಗಾ ನದಿಯ ಪಕ್ಕದಲ್ಲೇ ಇದಾವೆ. ಜೊತೆಗೆ ಗಂಗಾ ನದಿಯ ಒಳಗಡೆನೂ ಇದಾವೆ. ಹಲವಾರು ಜನ ಕಟ್ಸಿರುವಂತಹ ದೇವಸ್ಥಾನಗಳು.
ಮುಳುಗಡೆ ಆಗಿರೋದು ನೋಡ್ಬೋದು. ಇವೆಲ್ಲ ಈ ಎಲ್ಲ ದೇವಸ್ಥಾನಗಳಿಗೆ ಸಾವಿರಾರು ವರ್ಷ ಇತಿಹಾಸ ಇರೋದು ವಿಶೇಷ. ಈ ಜಾಗದಲ್ಲೇ ಜನ ಬಂದು ಮುಳುಗ್ತಾರೆ, ಮತ್ತೆ ಈ ಜಾಗದಲ್ಲೇ ತಮ್ಮ ಆ ಪಾಪಗಳನ್ನ ಕಳ್ಕೊತೀವಿ ಅಂತ ನಂಬಿಕೆ ಇರೋರು ಇಲ್ಲಿ ಬಂದು ಸ್ನಾನ ಮಾಡ್ತಾರೆ. ನಾನು ಕೂಡ ಗಂಗೆಯನ್ನ ಪ್ರೋಕ್ಷಣೆ ಮಾಡ್ಕೊಂಡ್ ಬರೋಣ ಅಂತ ಹೋಗ್ತಾ ಇದ್ದೀನಿ. ಸ್ನೇಹಿತರೆ, ನಾನು ಈ ವಿಡಿಯೋದಲ್ಲಿ ಪೂರ್ತಿ ತೋರಿಸಿರೋದು Manikanrnika Ghat ಒಂದೇ. ಇನ್ನ ದಶಾಶ್ವಮೇಧ ಘಾಟ್ ಅಂತ ಇದೆ, ಅದು ಕೂಡ ತುಂಬಾ ಪ್ರಸಿದ್ಧವಾದದ್ದು. ಹರಿಶ್ಚಂದ್ರ ಘಾಟ್ ಇದೆ, ಅಸ್ಸಿ ಘಾಟ್ ಇದೆ, ಪಂಚಗಂಗಾ ಘಾಟ್ ಇದೆ, ಮತ್ತೆ ಮನಮಂದಿರ್ ಘಾಟ್ ಇದೆ. ಪ್ರಯತ್ನ ಮಾಡೋಣ ಮುಂದಿನ ವಿಡಿಯೋದಲ್ಲಿ, ಆದ್ರೆ ತೋರಿಸ್ತೀನಿ ಅವನ್ನೆಲ್ಲ. ಅಂದ್ಕೊಂಡಂಗೆಲ್ಲ ಜೀವನ ನಡೆಯಲ್ಲ. ಪ್ರಕೃತಿ ದೇವ್ರ ಮುಂದೆ ನಾವೆಲ್ಲ ನಶ್ವರ, ಯಾವಾಗ ಕರೆದ್ರೆ ಅವಾಗ ಹೋಗ್ತಾ ಇರ್ಬೇಕು. ನೋಡಿದ್ರಲ್ಲ ಸ್ನೇಹಿತರೆ, ಮಣಿಕರ್ಣಿಕಾ ಘಾಟ್ನ ವಿಶೇಷತೆಗಳನ್ನ. ಇನ್ನೂ ಯಾವುದಾದ್ರೂ ಬಿಟ್ಟಿದ್ರೆ ದಯವಿಟ್ಟು ಕಾಮೆಂಟ್ನಲ್ಲಿ ತಿಳಿಸಿ. ಜೊತೆಗೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ನೋಡು, ಅಲ್ಲಿ ಬಂದು ಅಸ್ಥಿ ಎಲ್ಲ ಲಾಸ್ಟ್ ಮುಂದ್ ಬಂದು ಹಿಂಗ್ ಹೋದ್ರು ನಾನು.
ಮುಂದಿನ ಮತ್ತೊಂದು ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ನಮಸ್ಕಾರ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.